ಇಂದಿನ ವಾರ್ತೆಗಳು ನೋಡುವ. ಪ್ರಪಾತಕ್ಕೆ ಟೆಂಪೋ, ಹದಿನಾಲ್ಕು ಯಾತ್ರಿಗಳ ಸಾವು. ಉತ್ತರಾಖಂಡ ರುದ್ರಪ್ರಯಾಗ್ ಬಳಿ ಅಲಕನಂದ ನದಿಗೆ ಮಿನಿ ಬಸ್ಸೊಂದು ಜಾರಿಬಿದ್ದು ತುಂಗನಾಥ್ ಮಂದಿರಕ್ಕೆ ತೆರಳಿದ್ದ ಹದಿನಾಲ್ಕು ಮಂದಿ ಯಾತ್ರಿಗಳು ಮೃತಪಟ್ಟಿರುವ ಘಟನೆ ಶನಿವಾರ ನಡೆದಿದೆ. ಡೆಲ್ಲಿಯಿಂದ ಇಪ್ಪತ್ತಾರು ಜನರನ್ನು ಹೊತ್ತು ರುದ್ರಪ್ರಯಾಗ್ ಜಿಲ್ಲೆಯ ಚೋಪ್ರಾದ ತುಂಗನಾಥ ಮಂದಿರಕ್ಕೆ ಸಾಗುತ್ತಿದ್ದ ಟೆಂಪೋ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಬದ್ರಿನಾಥ್ ರಾಷ್ಟ್ರೀಯ ಹೆದ್ದಾರಿಯನ್ನು ಬರುವ ಅಲಕನಂದ ನದಿ ತಟದ ಇನ್ನೂರ ಐವತ್ತು ಕಿಲೋಮೀಟರ್ ಆಳದ ಪ್ರಪಾತಕ್ಕೆ ಉರುಳಿದೆ. ದುರ್ಘಟನೆಯಲ್ಲಿ ಹನ್ನೆರಡು ಪ್ರಯಾಣಿಕರು ಗಾಯಗೊಂಡರು. ತೀವ್ರವಾಗಿ ಗಾಯಗೊಂಡಿರುವ ಐದು ಮಂದಿ ಗಾಯಾಳುಗಳನ್ನು ಏರ್ಲಿಫ್ಟ್ ಮೂಲಕ ಸಮೀಪದ ರಿಷಿಕೇಶ್ ಮಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಉಳಿದ ಏಳು ಗಾಯಾಳುಗಳನ್ನು ಗಾಯಾಳುಗಳನ್ನು ರುದ್ರಪ್ರಯಾಗ್ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿದೆ. ಸ್ಥಳಕ್ಕೆ ದೌಡಾಯಿಸಿದ ರಾಜ್ಯ ವಿಪತ್ತು ನಿರ್ವಹಣಾ ಪಡೆ ರಕ್ಷಣೆ ಹಾಗೂ ಪರಿಹಾರ ಕಾರ್ಯ ಕೈಗೊಂಡಿದೆ. ಘಟನೆ ಬಗ್ಗೆ ಆಘಾತ ವ್ಯಕ್ತಪಡಿಸಿರುವ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಪ್ರಕರಣದ ಬಗ್ಗೆ ಮ್ಯಾನೇಜ್ಮೆಂಟ್ ತನಿಖೆಗೆ ಆದೇಶ ನೀಡಿದ್ದಾರೆ. ಮೃತ ಕುಟುಂಬರಿಗೆ ಸಾಂತ್ವನ ಹೇಳುತ್ತಿರುವ ಮುಖ್ಯಮಂತ್ರಿ ಗಾಯಾಳುಗಳು ಶೀಘ್ರ ಗುಣಮುಖರಾಗಲಿ ಎಂದು ಹಾರೈಸಿದ್ದಾರೆ. ಹೆದ್ದಾರಿಯಲ್ಲಿ ಆಯತಪ್ಪಿ ಟೆಂಪೋ ಪ್ರಪಾತಕ್ಕೆ ಜಾರಿ ಹಲವು ಜನರು ಮೃತರಾಗಿರುವುದು ಬಹಳ ದುಃಖಕರ ಸಂಗತಿ. ಮೃತರ ಕುಟುಂಬಗಳಿಗೆ ಸಂತಾಪ ಸೂಚಿಸುತ್ತೇವೆ. ಗಾಯಾಳುಗಳು ಶೀಘ್ರ ಗುಣಮುಖರಾಗಲಿ ಪ್ರಾರ್ಥಿಸುತ್ತೇವೆ ಎಂದು ಹೇಳಿದ್ದಾರೆ. ಅದೇ ಅಪ್ಪಿತಪ್ಪಿ ರಚನೆಯಾಗಿರುವ ಎನ್ಡಿಎ ಸರ್ಕಾರ ಯಾವುದೇ ಕ್ಷಣದಲ್ಲಿ ಪತನ: ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅಭಿಮತ. ಎನ್ಡಿಎ ಸರ್ಕಾರವು ಕೇಂದ್ರದಲ್ಲಿ ಅಪ್ಪಿತಪ್ಪಿ ರಚನೆ ಆಗುವಂತದ್ದು. ನರೇಂದ್ರ ಮೋದಿ ಲೋಕಸಭೆ ಚುನಾವಣೆಯಲ್ಲಿ ಬಹುಮತ ಸಿಕ್ಕಿಲ್ಲ. ಹಾಗಾಗಿ ಕೇಂದ್ರದಲ್ಲಿರುವ ಮೈತ್ರಿ ಸರ್ಕಾರವು ಯಾವುದೇ ಕ್ಷಣ ಪತನವಾಗಬಹುದು ಎಂದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ. ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ನಮಗೆ ಕೇಂದ್ರದಲ್ಲಿರುವ ಸರ್ಕಾರವು ಪತನವಾಗಬೇಕೆಂಬ ನಿರೀಕ್ಷೆಗಳಿಲ್ಲ. ಅದು ಮುಂದುವರಿಯಲಿ ಎಂದೇ ಬಯಸುತ್ತೇವೆ. ಜೊತೆಗೆ ಸರ್ಕಾರದಿಂದ ದೇಶಕ್ಕೆ ಒಳ್ಳೆಯದಾಗಲಿ ಎನ್ನುವುದೇ ನಮ್ಮ ನಿರೀಕ್ಷೆಯಿದೆ. ನಾವು ಕೂಡ ರಾಷ್ಟ್ರ ಬಲವರ್ಧನೆಗೆ ಶ್ರಮಿಸುತ್ತೇವೆ ಎಂದು ಅಭಿಪ್ರಾಯಪಟ್ಟರು. ಮೋದಿಗೆ ಬಹುಮತ ಇಲ್ಲ, ಆದರೆ ಸರ್ಕಾರ ಬೀಳಲಿ ಎಂದು ನಾವು ಬಯಸುತ್ತಿಲ್ಲ ಎಂದ ಖರ್ಗೆ, ಕಾಂಗ್ರೆಸ್ ನಾಯಕತ್ವದ ಮೈತ್ರಿ ಸರ್ಕಾರಗಳ ಪಾಡು ಏನಾಗಿತ್ತು ಎಂದು ಖರ್ಗೆ ಅವರು ಇತಿಹಾಸವನ್ನು ಮೆಲುಕು ಹಾಕಬೇಕು. ಪಿ. ವಿ. ನರಸಿಂಹರಾವ್, ಮನಮೋಹನ್ ಸಿಂಗ್ ಅವರ ಆಡಳಿತದ ಬಗ್ಗೆ ಅವಲೋಕನ ಮಾಡಿಕೊಳ್ಳಿ ಎಂದು ನಿರಂಜನ್ ಕುಮಾರ್ ಜೆಡಿಯು ಹೇಳಿದ್ದಾರೆ. ಅದೇ ರೀತಿ ಕೋರ್ಟ್ ವಿಚಾರಣೆ ವಿಡಿಯೋ, ಸುನೀತಾಗೆ ನೋಟಿಸ್. ಬಿಜೆಪಿ ಹಿರಿಯ ನಾಯಕಿ ದಿ. ಸುಷ್ಮಾ ಸ್ವರಾಜ್ ಅವರ ಪುತ್ರ ದಿ. ಬನ್ಸುರಿ ಸ್ವರಾಜ್ ಅವರು ಹೊಸದಿಲ್ಲಿಯಲ್ಲಿ ಶನಿವಾರ ಬಿಜೆಪಿ ವರಿಷ್ಠ ಎಲ್. ಕೆ. ಅಡ್ವಾಣಿ ನಿವಾಸಕ್ಕೆ ತೆರಳಿ ಆಶೀರ್ವಾದ ಪಡೆದರು. ಲೋಕಸಭಾ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಸ್ಪರ್ಧಿಸಿದ್ದ ಬನ್ಸುರಿ ಅವರು ಜಯ ಸಾಧಿಸಿ ಸಂಸತ್ತಿಗೆ ಪ್ರವೇಶಿಸಿದ್ದಾರೆ. ಡೆಲ್ಲಿ ಅಬಕಾರಿ ನೀತಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೋರ್ಟ್ನಲ್ಲಿ ನಡೆದ ವಿಚಾರಣೆ ವಿಡಿಯೋಗಳನ್ನು ಸಾಮಾಜಿಕ ತಾಣಗಳ ವೇದಿಕೆಗಳಿಂದ ತೆಗೆದುಹಾಕುವಂತೆ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ಪತ್ನಿ ಸುನೀತಾ ಹಾಗೂ ಇತರ ಐವರಿಗೆ ದಿಲ್ಲಿ ಕೋರ್ಟ್ ಶನಿವಾರ ಸೂಚನೆ ನೀಡಿದೆ. ಇದೇ ವೇಳೆ ಈ ರೀತಿ ವಿಡಿಯೋ ಪೋಸ್ಟ್ ಮಾಡಿರುವುದು ದಿಲ್ಲಿ ಹೈಕೋರ್ಟ್ ವಿಡಿಯೋ ಕಾನ್ಫರೆನ್ಸ್ ನಿಯಮ ಎರಡು ಸಾವಿರದ ಇಪ್ಪತ್ತೊಂದರ ಉಲ್ಲಂಘನೆ ಎಂದಿರುವ ನ್ಯಾಯಾಲಯ, ಸುನೀತಾ ಸೇರಿದಂತೆ ಆರು ಮಂದಿಗೆ ನೋಟಿಸ್ ಜಾರಿ ಮಾಡಿದೆ. ಇದೇ ವೇಳೆ ಸಾಮಾಜಿಕ ಜಾಲ ಸಂಸ್ಥೆಯಾದ ಎಕ್ಸ್, ಮೆಟಾ ಹಾಗೂ ಯೂಟ್ಯೂಬ್ಗೆ ಸಹ ನೋಟಿಸ್ ನೀಡಲಾಗಿದ್ದು, ಈ ವಿಡಿಯೋ ಒಳಗೊಂಡಿರುವ ಪೋಸ್ಟ್ಗಳು ಮತ್ತು ರೀಪೋಸ್ಟ್ಗಳನ್ನು ತೆರವುಗೊಳಿಸುವಂತೆ ಸೂಚಿಸಿದ್ದಾರೆ. ಅಬಕಾರಿ ಹಗರಣದಲ್ಲಿ ಕೇಜ್ರಿವಾಲ್ ಅವರನ್ನು ಬಂಧಿಸಿದ ಬಳಿಕ ಮಾರ್ಚ್ ಇಪ್ಪತ್ತೆಂಟರಂದು ಅವರನ್ನು ರೋಸ್ ಅವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಕೋರ್ಟ್ ಕಲಾಪ ಲೈವ್ ರೆಕಾರ್ಡಿಂಗ್ ಮಾಡಲಾಗಿತ್ತು. ವಿಚಾರಣೆ ವೇಳೆ ಕೇಜ್ರಿವಾಲ್ ನೀಡಿದ ಹೇಳಿಕೆಯನ್ನು ಆಮ್ ಆದ್ಮಿ ಪಾರ್ಟಿಯ ಸಾಮಾಜಿಕ ಮಾಧ್ಯಮ ಘಟಕ ಹಾಗೂ ಸುನೀತಾ ಕೇಜ್ರಿವಾಲ್ ಅವರ ಚಾನೆಲ್ಗಳಲ್ಲಿ ಅಪ್ಲೋಡ್ ಮಾಡಲಾಗಿದೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.